ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನಿನ್ನೆ ವಿಡಿಯೋದಲ್ಲಿ ಚಾತುರ್ಮಾಸದ ರಂಗೋಲಿಯ ಬಗ್ಗೆ ತಿಳಿಸ್ಕೊಟ್ಟೆ. ರಂಗೋಲಿ ಹೇಗೆ ಹಾಕ್ಕೋಬೇಕು, ಅದರ ನಿಯಮಗಳೇನು ಅಂತ. ಒಂದು ವಿಷಯ ಮರ್ತಿದೆ ಸ್ನೇಹಿತರೆ, ದಯವಿಟ್ಟು ಕ್ಷಮಿಸಬೇಕು. ಹೇಳುವ ಬರದಲ್ಲಿ ಒಂದೊಂದು ಸಲ ಮರ್ತು ಹೋಗ್ಬಿಡುತ್ತೆ. ಈ ಒಂದು ಚಾತುರ್ಮಾಸದ ರಂಗೋಲಿಯನ್ನು ಹಾಕ್ಕೊಂಡು 33 ಅಕ್ಷತೆ ಕಾಳನ್ನು ಏರಿಸಿ 33 ನಮಸ್ಕಾರ ಹಾಕಬೇಕು ಅಂತ ಹೇಳಿದ್ದೆ. ಹಾಗೆಯೇ 33 ಬಾರಿ ಕೃಷ್ಣನಿಗೆ ಅರ್ಘ್ಯವನ್ನು ಕೊಡಬೇಕು. ಆಯಿತಾ? ನಾನು ಅರ್ಘ್ಯ ಕೊಡೋದು ನಿಮಗೆ ತಿಳಿಸ್ಕೊಡ್ತೀನಂತೆ, ಹೇಗೆ ಕೊಡಬೇಕು ಅಂತ ಸಂಕಲ್ಪ ಸಹ ಹೇಳ್ಕೊಡ್ತೀನಿ ನಾನು. ಕೊನೆಯದಾಗಿ ಮೊದಲಿಗೆ ಇದನ್ನೆಲ್ಲ ತಿಳ್ಕೊಂಡ್ಬಿಟ್ಟು ಕೊನೆಯದಾಗಿ ಸಂಕಲ್ಪ ಹೇಳಿದ್ರೆ ನಿಮಗೆ ಯಾವುದು ಮಾಡಬೇಕು ಅಂತ ಗೊತ್ತಾಗುತ್ತೆ. ಡಿಸೈಡ್ ಮಾಡ್ಕೊಂಡು ಆಮೇಲೆ ನೀವು ಸಂಕಲ್ಪವನ್ನು ಮಾಡ್ಕೋಬೋದು. ಹಾಗೆ ಅರ್ಘ್ಯವನ್ನು ಕೊಡೋದು ಮಾತ್ರ ಮರಿಬಾರ್ದು. ಚಾತುರ್ಮಾಸದ ರಂಗೋಲಿಗೆ ಪ್ರತಿನಿತ್ಯ 33 ಬಾರಿ ಕೃಷ್ಣನಿಗೆ ಅರ್ಘ್ಯವನ್ನು ಕೊಡಬೇಕು. ಆಯಿತಾ? ಈಗ ತುಂಬ ಪ್ರಶ್ನೆಗಳು ಬಂದಿತ್ತು. ಚಾತುರ್ಮಾಸದ ರಂಗೋಲಿಯನ್ನು ಬಿಟ್ಟು ಬೇರೆ ಏನೇನು ರಂಗೋಲಿಗಳನ್ನು ನಾವು ಚಾತುರ್ಮಾಸದಲ್ಲಿ 4 ತಿಂಗಳು ಹಾಕ್ಕೋಬೋದು ಅಂತ ಕೇಳಿದ್ರಿ. ತುಂಬಾ ರಂಗೋಲಿಗಳಿದ್ದಾವೆ ಸ್ನೇಹಿತರೆ. ದಶಾವತಾರದ ರಂಗೋಲಿಯನ್ನು ದಿನನಿತ್ಯ ಹಾಕ್ಬೋದು, ಅಥವಾ 12 ಶಂಖ 12 ಚಕ್ರವನ್ನು ಹಾಕ್ಬೋದು, ಮತ್ತು 2 ಅಥವಾ 4 ಆಕಳಿನ ಪಾದವನ್ನು ಹಾಕಿಬಿಟ್ಟು, ನಾನು ಹೋದ ವರ್ಷ ಎಲ್ಲ ತಿಳಿಸಿದ್ದೀನಿ ಸ್ನೇಹಿತರೆ, ಇದ್ರ ಬಗ್ಗೆ ಹಾಕಿ ಸಹ ತೋರಿಸಿದ್ದೀನಿ. ನಿಮಗೆ ಡೀಟೇಲಾಗಿ ನೋಡ್ಕೋಬೇಕು ರಂಗೋಲಿ ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಶೇರ್ ಮಾಡಿರ್ತೀನಿ, ನೋಡ್ಕೊಳ್ರಿ. ಇನ್ನು ದಶಾವತಾರದ ರಂಗೋಲಿ ಇನ್ನೊಮ್ಮೆ ನಾನು ಪೇಪರಲ್ಲಿ ಹಾಕಿ ತೋರಿಸ್ತೀನಂತೆ ಹೇಗೆ ಹಾಕ್ಕೊಳ್ಳೋದು ಅಂತ. ರಂಗೋಲಿಯಲ್ಲಿ ಸಹ 2-3 ಬಾರಿ ತೋರಿಸಿದ್ದೀನಿ, ಇನ್ನೊಂದು ಸಲ ಪೇಪರಲ್ಲಿ ತೋರಿಸ್ತೀನಿ. ದಶಾವತಾರದ ರಂಗೋಲಿ ದಿನನಿತ್ಯ ಹಾಕೋಬೋದು. ಆಮೇಲೆ ಹೇಳಿದ್ನಲ್ಲ, 12 ಶಂಖ 12 ಚಕ್ರ ಹಾಕ್ಬೋದು. ನೀವು ಇದಕ್ಕೆಲ್ಲ ದಾನಗಳನ್ನು ಬೇರೆ ಬೇರೆ ಹಿಡ್ಕೋಬೋದು. ಒಂದು ದಾನವನ್ನು ಹಿಡ್ಕೊಂಡು ಆಮೇಲೆ ರಂಗೋಲಿಯನ್ನು ಸಹ ಹಿಡಿಬೋದು, ಆ ಥರನೂ ಮಾಡ್ಕೊತಾರೆ. ಈಗ ದಾನಗಳದ್ದು ಲೀಸ್ಟ್ ಏನು ಹೇಳ್ತೀನಲ್ಲ, ಅದರಲ್ಲಿ ನೀವು ಯಾವುದಾದ್ರೂ ಸೆಲೆಕ್ಟ್ ಮಾಡಿಕೊಂಡು ಇದಕ್ಕೆ ಕೊಡ್ಬೋದು. ಮತ್ತು ಅದಕ್ಕೇನು ದಾನವನ್ನು ಕೊಡಬೇಕು ಅಂತಂದರೆ ಚಕ್ಲಿ ಗಿಲ್ಗಂಚಿ, ಚಾತುರ್ಮಾಸದಲ್ಲಿ ನಾವು ಹೇಳಿದಲ್ಲ ಅದೇ ಥರ ಚಕ್ಲಿ ಗಿಲ್ಗಂಚಿ 12 12 ಮಾಡಿ ದಾನವನ್ನು ಕೊಡ್ಬೋದು. ಅಥವಾ ಶಂಖಚಕ್ರವನ್ನು ಬೆಳ್ಳಿದು ಮಾಡಿಸಿ ದಾನವನ್ನು ಕೊಡ್ಬೋದು ಸಾಧ್ಯವಾದರೆ, ಇಲ್ಲ ಅಂದರೆ ಪರವಾಗಿಲ್ಲ. ಅಥವಾ ಇನ್ನೊಂದು ಆಪ್ಷನ್ ಇದೆ, ಶಂಖಚಕ್ರದ್ದು ದೀಪಗಳ ಸ್ತಂಭ ಸಿಗುತ್ತೆ ಪುಟ್ಟ ಪುಟ್ಟದಾಗಿ ಹಿತ್ತಾಳೆದು, ಅದನ್ನು ಸಹ ತಗೊಂಡು ನೀವು ದಾನವಾಗಿ ಕೊಡ್ಬೋದು. ಯಾವುದಾದ್ರೂ ಮಾಡ್ಕೋಬೋದು. ಒಟ್ಟಿನಲ್ಲಿ 12 ಶಂಖ 12 ಚಕ್ರ ಹಾಕಬೇಕು, ಇದು ಪದ್ಧತಿ. ಆಮೇಲೆ 12 ನಮಸ್ಕಾರವನ್ನು ಹಾಕಬೇಕು ಅಂತ ಹೇಳ್ತಾರೆ. 12 12 24 ಆಗುತ್ತೆ. ನಮಸ್ಕಾರ ಹಾಕಬೇಕು ಅಂತ ಹೇಳ್ತಾರೆ. ಸಾಧ್ಯವಾದರೆ ಹಾಕ್ಕೊಳ್ರಿ, ಇಲ್ಲ ಅಂದರೂ ಸಹ ಪರವಾಗಿಲ್ಲ, ನಡೆಯುತ್ತೆ.
ಏಕೆಂದರೆ ಯಾಕೆ ಹಿಂಗೆ ಹೇಳ್ತಾ ಇದ್ದೀನಿ ಅಂತಂದರೆ, ಕೆಲವರು ವಯಸ್ಸಾದವ್ರು ಇರ್ತಾರೆ, ಕೈಲಾಗೋದಿಲ್ಲ, ರಂಗೋಲಿ ಹಾಕಬೇಕು ಅಂತ ತುಂಬ ಮನಸ್ಸಿರುತ್ತೆ. ಚಾತುರ್ಮಾಸದಲ್ಲಿ ನಾವು ಏನಾದರೂ ಸೇವೆಯನ್ನು ಮಾಡಿ ಪುಣ್ಯ ಸಂಪಾದನೆ ಮಾಡೋಣ ಅಂತ. ಅಂಥವರು ಕೂತಲ್ಲೇ ನೀವು 12 ಶಂಖ 12 ಚಕ್ರವನ್ನು ಹಾಕಿ ಅರಿಶಿನ ಕುಂಕುಮ ಅಕ್ಷತೆ ಕಾಳನ್ನು ಏರಿಸೋದು, ನಮಸ್ಕಾರವನ್ನು ಮಾಡ್ಕೊಳ್ಳೋದು, ಒಂದು ತುಪ್ಪದ ದೀಪ ಹಚ್ಚಿಟ್ಟು ಇಷ್ಟು ಮಾಡಿಕೊಂಡ್ರೂ ಸಾಕು. ನೀವು ಕೊನೆಯದಾಗಿ 4 ತಿಂಗಳಾದಮೇಲೆ ಚಾತುರ್ಮಾಸ ಮುಗಿದ್ಮೇಲೆ ಏನಾದರೂ ಹೇಳಿದ್ನಲ್ಲ, 3ರಲ್ಲಿ ಯಾವುದಾದ್ರೂ ದಾನವನ್ನು ಕೊಡ್ಬೋದು. ಈ ಥರ ಮಾಡ್ಕೊಳ್ರಿ. ಕೈಲಾಗುತ್ತೆ, ಶಕ್ತಿ ಇದೆ, ಚಿಕ್ಕೋರಿದ್ದೀವಿ ಇನ್ನು ಮಾಡಬಲ್ವಿ ಅಂತಂದರೆ 12 12 ನಮಸ್ಕಾರ, ಶಂಖಕ್ಕೆ 12, ಚಕ್ರಕ್ಕೆ 12, 24 ನಮಸ್ಕಾರವನ್ನು ಹಾಕೋಬೇಕು. ಆಮೇಲೆ 2 ಆಕಳ ಪಾದವನ್ನು ಹಾಕ್ಬೋದು ಅಥವಾ 4 ಆಕಳ ಪಾದವನ್ನು ಹಾಕ್ಬೋದು. ಅದು ಯಾವ ಥರ ಅಂತಂದರೆ, ಒಂದಕ್ಕೆ ಅರಿಶಿನ ಒಂದಕ್ಕೆ ಕುಂಕುಮವನ್ನು ತುಂಬಬೇಕು. ಗೋಪಾದವನ್ನು ಹಾಕೋದು, ಅದರಲ್ಲಿ ಅರಿಶಿನ ಕುಂಕುಮವನ್ನು ತುಂಬೋದು. 4 ನೀವು ಗೋಪಾದ ಹಾಕಿದ್ರೆ 2ರಲ್ಲಿ ಅರಿಶಿನ, ಮೇಲೆ ಕೆಳಗೆ 2ರಲ್ಲಿ ಅರಿಶಿನ, ಅದ್ರ ಪಕ್ಕದಲ್ಲಿ ಮೇಲೆ ಕೆಳಗೆ 2ರಲ್ಲಿ ಕುಂಕುಮ, ಆ ಥರ ತುಂಬಿಟ್ಟು ದಿನನಿತ್ಯ ಈ ಥರನೇ ಹಾಕಬೇಕು ರಂಗೋಲಿನ. ಕೊನೆಯದಾಗಿ ನೀವು ಏನು ದಾನ ಕೊಡಬೇಕು ಅಂದರೆ, ಪಂಚಲೋಹದ್ದು ಅಥವಾ ಬೆಳ್ಳಿದು ಆಕಳನ್ನು ತಂದು ಅಕ್ಕಿಯಲ್ಲಿಟ್ಟು ದಾನವನ್ನು ಕೊಡ್ಬೋದು ಸಾಧ್ಯವಾದರೆ. ಇಲ್ಲ ಅಂದರೆ ವಸ್ತ್ರದಾನವನ್ನು ಕೊಡ್ಬೋದು, ಏನಾದರೂ ಮಾಡ್ಕೋಬೋದು ಸ್ನೇಹಿತರೆ. ಇದನ್ನು ಮಾಡ್ಕೊಳ್ರಿ, ಇದು ಸಿಂಪಲ್ಲೇನೆ. ಆಮೇಲೆ ಲಕ್ಷ ಪದ್ಮವನ್ನು ಹಾಕ್ತಾರೆ. ಲಕ್ಷ ಪದ್ಮ ಹೇಗೆ ಅಂತಂದರೆ 4 ತಿಂಗಳಲ್ಲಿ ಮುಗಿಸ್ಬೋದು ಸಾಧ್ಯವಾದರೆ. ಆಗಿಲ್ಲ ಅಂತಂದರೆ ಮುಂದಿನ ವರ್ಷಕ್ಕೆ ಆ ಥರನೂ ಮಾಡಿಕೊಂಡು ಮುಗಿಸ್ಕೋಬೋದು. ಲಕ್ಷ ಪದ್ಮ ಅಂತಂದರೆ ಪದ್ಮಗಳು ಹಾಕ್ತೀವಲ್ವ, ನಾನು ಲಿಂಕನ್ನು ಶೇರ್ ಮಾಡ್ತೀನಿ, ಅದರಲ್ಲಿ ತೋರಿಸಿದ್ದೀನಿ, ನೋಡ್ಕೊಳ್ರಿ. ಪದ್ಮಗಳು ಹಾಕ್ತೀವಲ್ವ, ಅಷ್ಟದಳದ ಪದ್ಮ, ಆ ಥರ ಪದ್ಮಗಳನ್ನು ಹಾಕ್ತಾ ಹೋಗಬೇಕು. ಎಷ್ಟೆಷ್ಟಾಗುತ್ತೋ ಅಷ್ಟಷ್ಟು ದಿನನಿತ್ಯ 500, 1000, 700, 800 ಎಷ್ಟು ಸಾಧ್ಯನೋ ಅಷ್ಟು ಹಾಕ್ತಾ ಹೋಗೋದು. ದಿನನಿತ್ಯ ಹಾಕೋದು, ಅರಿಶಿನ ಕುಂಕುಮ ಏರಿಸೋದು ಅಷ್ಟೇ, ಇದಕ್ಕೇನು ನಮಸ್ಕಾರ ಇಲ್ಲ. ಆಮೇಲೆ ಇದು ತಪ್ಪಿ ಹೋಯಿತು ಮತ್ತೆ ಮುಂದೆ ಕಂಟಿನ್ಯೂ ಮಾಡಿ ಹಾಕೋಬೇಕಾ ಹಾಗೇನೂ ಇಲ್ಲ. ನೀವು ಇವತ್ತು ತಪ್ಪಿ ಹೋಯ್ತಾ ಬಿಟ್ಬಿಡ್ರಿ, ಪರವಾಗಿಲ್ಲ. ನಾಳೆ ದಿನ ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಹಾಕ್ಕೊಳ್ಳೋದು. ಈ ಥರ ಮಾಡಿಕೊಂಡು ನೀವು ಲಕ್ಷ ಪದ್ಮವನ್ನು ಮುಗಿಸ್ಬೋದು. ನಾನು ಈ ವ್ರತವನ್ನು ಮಾಡಿದ್ದೀನಿ. ಚಾತುರ್ಮಾಸದ ರಂಗೋಲಿ ಹಿಡಿಯೋದಕ್ಕಿಂತ ಮುಂಚೆ ನಾನು ಲಕ್ಷ ಪದ್ಮ ಮುಗಿಸ್ಬಿಟ್ಟು ಆಮೇಲೆ ಚಾತುರ್ಮಾಸದ ರಂಗೋಲಿ ಹಿಡಿದೆ. ಇದು 5ನೇ ವರ್ಷದ ಚಾತುರ್ಮಾಸ ರಂಗೋಲಿ ನಂದು. ಹಾಗಾಗಿ ಒಂದು 4 ವರ್ಷದ ಹಿಂದೆಯೇ ಮಾಡಿದ್ದೀನಿ. ದಿನನಿತ್ಯ ನಾನು 1000 ಪದ್ಮಗಳನ್ನು ಹಾಕ್ತಾಯಿದ್ದೆ. ಆಗಿನ್ನೂ ನಾನು ನನ್ನ ಯೂಟ್ಯೂಬ್ ಚಾನಲ್ಲೇ ಶುರು ಮಾಡಿರಲಿಲ್ಲ, ಅದ್ರ ಬಗ್ಗೆ ಐಡಿಯಾನೂ ಇರಲಿಲ್ಲ ಸ್ನೇಹಿತರೆ ನನಗೆ. ಇಲ್ಲಾಂದರೆ ನಿಮಗೆ ಅದನ್ನು ತೋರಿಸ್ತಾ ಇದ್ದೆ ನಾನು ಯಾವ ಥರ ಮಾಡಿಕೊಂಡೆ ಅಂತ. ದಿನನಿತ್ಯ 1000 ಪದ್ಮವನ್ನು ಹಾಕ್ತಾಯಿದ್ದೆ. ದೇವ್ರ ಮನೆಯಲ್ಲಿ ಸ್ಥಳ ಇದ್ದರೆ ಹಾಕ್ತಾಯಿದ್ದೆ, ಇಲ್ಲಾಂದರೆ ಒಂದು ಕಡೆ ಒರೆಸ್ಕೊಂಡ್ಬಿಟ್ಟು ತುಳಸಿ ಗಿಡ ಇಟ್ಕೊಂಡು ಅಲ್ಲಿ ಹಾಕ್ಕೊತಾ ಇದ್ದೆ.
ಈ ಥರನೂ ಮಾಡ್ಕೋಬೋದು. ಆಗಲ್ಲ ಅಂದರೆ ನೀವು 2 ವರ್ಷ 3 ವರ್ಷ ಸಮಯ ತೊಗೊಂಡು ಎಷ್ಟೆಷ್ಟಾಗುತ್ತೋ ಅಷ್ಟಷ್ಟು ಹಾಕ್ತಾ ಹೋಗೋದು. ಕೊನೆಯದಾಗಿ ಇದಕ್ಕೆ ಏನು ದಾನ ಕೊಡಬೇಕು ಅಂತಂದರೆ, ನಿಮಗೆ ಹೇಳಿದ್ದೆ ಹಿಂದಿನ ವಿಡಿಯೋದಲ್ಲಿ, ಹೋದ ವರ್ಷದ ವಿಡಿಯೋದಲ್ಲಿ, ಒಂದು ಕಟ್ಟಿಗೆ ಮಣೆಯನ್ನು ತೊಗೊಂಡು ಅದರ ಮೇಲ್ಗಡೆ ಬೆಳ್ಳಿಯ ಪದ್ಮವನ್ನು ಮಾಡಿಸಿ ಯಾರಿಗಾದರೂ ಈ ಅಕ್ಸಾಲರಿಗೆ ಆಚಾರ್ಗೆ ಹೇಳಿದರೆ ಮಾಡಿಕೊಡ್ತಾರೆ. ಅದನ್ನು ತೊಗೊಂಡು ಅದಕ್ಕೆ ಮಳೆಯಿಂದ ಹೊಡೆಸ್ಬೇಕು. ಮಧ್ಯದಲ್ಲಿ ಬೆಳ್ಳಿಯ ಪದ್ಮವನ್ನು ಹೊಡೆಸ್ಬಿಟ್ಟು ಅದನ್ನು ನೀವು ದಾನವಾಗಿ ಕೊಡಬೇಕು. ಅವರು ಅದನ್ನು ಪೂಜೆಗಾಗಿ ಬಳಸ್ಕೊತಾರೆ. ಈ ಥರ ಲಕ್ಷ ಪದ್ಮದ ವ್ರತ. ಇದನ್ನು ಬಿಟ್ಟು ಗೋಪದ್ಮ ಹಾಕೋಬೋದು. ಗೋಪದ್ಮ ಅಂತಂದರೆ ಏನು? ಕೆಲವರು ತುಂಬ ಜನ ಕನ್ಫ್ಯೂಸ್ ಮಾಡ್ಕೊಂಡಿರ್ತೀರ. ಗೋಪದ್ಮ ಅಂದರೆ ಚಾತುರ್ಮಾಸ ರಂಗೋಲಿಗೇ ಗೋಪದ್ಮ ವ್ರತ ಅಂತ ಕರೀತಾರೆ ತುಂಬ ಜನ. ಹಾಗಲ್ಲ ಸ್ನೇಹಿತರೆ. ಯಾಕೆ ಅಂದರೆ ಕೆಲವೊಬ್ಬರು ಚಾತುರ್ಮಾಸದ ರಂಗೋಲಿಯಲ್ಲಿನೇ ಗೋವನ್ನು ಹಾಕ್ತೀವಲ್ವ, ಅದರಲ್ಲಿನೇ 33 ಗೋವಿನ ಹೊಟ್ಟೆಯಲ್ಲಿ ಪದ್ಮಗಳನ್ನು ಹಾಕಿ ವ್ರತವನ್ನು ಮುಗಿಸ್ಬಿಡ್ತಾರೆ. ಆ ಥರನೂ ಮಾಡ್ಕೊತಾರೆ, ಅದಕ್ಕೆ ಗೋಪದ್ಮ ವ್ರತ ಅಂತ ಕರೀತಾರೆ. ಇನ್ನು ಕೆಲವರು ನಾನು ಹೇಳಿದ್ನಲ್ಲ, ನಾನು ಹಾಕೋ ಥರ ಸಪ್ರೇಟಾಗಿ ಚಾತುರ್ಮಾಸದ ರಂಗೋಲಿ ಹಾಕ್ಕೊಳ್ಳೋದು, ಆಮೇಲೆ ಮತ್ತೆ ಗೋಪದ್ಮ ವ್ರತವನ್ನು ಹಿಡಿತಾರೆ. ಅಂದರೆ ಗೋವನ್ನು ಬಿಡಿಸ್ಬಿಟ್ಟು ಒಂದೇ ಸಪ್ರೇಟ್ ಗೋವು ಕರು ಎರಡನ್ನು ಬಿಡಿಸಿ ಗೋವಿನ ಹೊಟ್ಟೆಯಲ್ಲಿ 33 ಪದ್ಮಗಳನ್ನು ಹಾಕೋದು. ದಿನನಿತ್ಯ ಹಾಕಬೇಕು ಇದು. ಇದನ್ನು ಅಷ್ಟೇ 33 ನಮಸ್ಕಾರ ಇರುತ್ತೆ, 33 ಸಲ ಅರ್ಘ್ಯವನ್ನು ಕೊಡಬೇಕು, ತಪ್ಪಿ ಹೋಗಿದ್ದು ಹಾಕಬೇಕು. ಇದು ಮಾತ್ರ ರೂಲ್ಸ್ ಅದೇ ಥರನೇ, ತಪ್ಪಿ ಹೋಗಿದ್ದು ಬಿಡೋ ಹಾಗಿಲ್ಲ, ಹಾಕ್ಕೊತ ಹೋಗಬೇಕು ಕಂಟಿನ್ಯೂ, ಮುಂದೆ ನೋಡ್ಕೊಂಡು ನೋಡಿಕೊಂಡು ಅನುಕೂಲ ಮಾಡಿಕೊಂಡು. ಈ ಥರ ಗೋಪದ್ಮ ವ್ರತವನ್ನು ಹಿಡಿತಾರೆ. ಇದು ಏನು ದಾನ ಕೊಡಬೇಕು ಇದಕ್ಕೆ ಅಂತಂದರೆ, ವ್ರತ ಎಲ್ಲ ಮುಗಿದ ಮೇಲೆ ಒಂದು ಗೋವನ್ನು ತಗೊಂಡು ಬೆಳ್ಳಿದು ಅಥವಾ ಪಂಚಲೋಹದ್ದು ಅದನ್ನು ನೀವು ದಾನವಾಗಿ ಕೊಡಬೇಕು ಅಕ್ಕಿಯಲ್ಲಿಟ್ಟು. ಈ ಪೂಜೆಯನ್ನು ಸಹ ನಾನು ಹೋದ ವರ್ಷ ತೋರಿಸಿದ್ದೀನಿ, ಅದರ ಲಿಂಕನ್ನು ಶೇರ್ ಮಾಡ್ತೀನಿ, ನೋಡ್ಕೊಳ್ರಿ. ಈಗ ಎಕ್ಸ್ಟ್ರಾ ಏನಾದರೂ ಮುಖ್ಯವಾದಿದ್ದರೆ ನಾನು ತಿಳಿಸ್ತಾ ಹೋಗ್ತೀನಿ. ಇನ್ನು ಗೋಪದ್ಮ ವ್ರತ ಆಯಿತು, ಲಕ್ಷ ಪದ್ಮ ಆಯಿತು, ಶಂಖಚಕ್ರ ಆಯಿತು, ಇನ್ನು ಏನೋ ಆಕಳ ಪಾದಗಳಾಯಿತು. ಇನ್ನು ನೀವು ಮಿಕ್ಕಿದ್ದು ಏನು ಬೇಕಾದರೂ ರಂಗೋಲಿಯನ್ನು ಹಿಡಿಬೋದು. ಈಗ ನಾರಾಯಣ ಹೃದಯ, ಲಕ್ಷ್ಮೀ ಹೃದಯ ರಂಗೋಲಿ ದಿನನಿತ್ಯ ಹಾಕ್ತಾ ಹೋಗೋದು ಚಾತುರ್ಮಾಸದಲ್ಲಿ. ಆಮೇಲೆ ನಿಮ್ಗೇನು ಸಾಧ್ಯವೋ ವಸ್ತ್ರದಾನ ಏನಾದರೂ ದಾನವನ್ನು ಕೊಡ್ಬೋದು. ಇಲ್ಲ ಸುಮ್ಮನೆ ನೀವು ಪದ್ಮವನ್ನು ಹಾಕೋದು, ಶಂಖ, ಚಕ್ರ, ಗದ, ಪದ್ಮ ಈ ಥರ ದಿನನಿತ್ಯ ಹಾಕ್ತಾ ಹೋಗೋದು, ಇದನ್ನು ಸಹ ಮಾಡ್ಕೋಬೋದು. ಆಮೇಲೆ ಶ್ರೀಗುಡ್ಡ ರಂಗೋಲಿ ತೋರಿಸಿದ್ದೀನಲ್ಲ ರೀಸೆಂಟಾಗಿ, ಶ್ರೀಗುಡ್ಡ ರಂಗೋಲಿಯನ್ನು ಹಾಕ್ಕೊಳ್ಳೋದು, ದಿನನಿತ್ಯ ಹಾಕೋದು, ಅರಿಶಿನ ಕುಂಕುಮ ಮಂತ್ರಾಕ್ಷತೆಗಳನ್ನು ಏರಿಸಿ ದೀಪವನ್ನು ಹಚ್ಚಿಡೋದು, ಸಾಧ್ಯವಾದರೆ ಗೆಜ್ಜೆ ವಸ್ತ್ರವನ್ನು ಏರಿಸೋದು. ಇದನ್ನು ಮಾಡಿಕೊಂಡು ನೀವು ಕೊನೆಯದಾಗಿ ಏನಾದರೂ ವಸ್ತ್ರದಾನ ಅಥವಾ ಸೀರೆಯನ್ನು ಮುತ್ತೈದೆಗೆ ದಾನವಾಗಿ ಕೊಡ್ಬೋದು. ಹೀಗೆ ನಿಮಗೆ ಯಾವುದು ಅನುಕೂಲ ಆಗುತ್ತೋ ಅದನ್ನು ನೀವು ರಂಗೋಲಿ ರೀತಿಯಿಂದ ಹಾಕ್ಕೊಂಡು ಸೇವೆಯನ್ನು ಮಾಡ್ಬೋದು ಸ್ನೇಹಿತರೆ. ಇದನ್ನೇ ಹಾಕಬೇಕು ಕಂಪಲ್ಸರಿ ಅಂತ ಇಲ್ಲ, ಆದರೆ ನಿಮ್ಮ ಅನುಕೂಲ ನೋಡ್ಕೊಳ್ರಿ, ಯಾವುದು ನಿಮಗೆ ಅನುಕೂಲವಾಗುತ್ತೋ. ಕೆಲವರೆಲ್ಲ ಕೆಲಸಗಳಿಗೆ ಹೋಗ್ತಾ ಇರ್ತೀರ, ಅದಕ್ಕೋಸ್ಕರ. ಆಮೇಲೆ ಒಂದು ಕಮೆಂಟ್ ಬಂದಿತ್ತು ನಿನ್ನೆ, ನಾವು ರಾತ್ರಿ ಚಾತುರ್ಮಾಸದ ರಂಗೋಲಿಯನ್ನು ಹಾಕ್ಕೊಂಡು ಬೆಳಗ್ಗೆ ಎದ್ದು ಪೂಜೆ ಮಾಡ್ಕೋಬೋದಾ ಅಂತ, ದಯವಿಟ್ಟು ಆ ಥರ ಮಾಡಲಿಕ್ಕೆ ಹೋಗಬೇಡ್ರಿ. ರಾತ್ರಿ ಹಾಕುವಂಥದ್ದು ಯಾವುದೂ ಇಲ್ಲ, ಅದು ಹಾಕುವ ಪದ್ಧತಿನೂ ಅಲ್ಲ. ಬೆಳಗ್ಗೆ ಎಲ್ಲ ಊಟ ತಿಂಡಿ ಮಾಡಿಕೊಂಡು ಅದೆಲ್ಲ ಮುಗಿಸ್ಕೊಂಡು ರಾತ್ರಿಗೆ ಯಾರೂ ರಂಗೋಲಿಯನ್ನು ಹಾಕೋದಿಲ್ಲ. ಏನೇ ನಾವು ಮಾಡೋದಿತ್ತು ಅಂದರೆ ಬೆಳಗ್ಗೆ ಎದ್ದು ಸ್ವಚ್ಛವಾಗಿ ಸ್ನಾನ ಮುಗಿಸ್ಕೊಂಡೇ ವ್ರತಗಳು, ರಂಗೋಲಿಗಳು ಇದನ್ನೆಲ್ಲ ಮಾಡಬೇಕೇ ವಿನಃ ರಾತ್ರಿ ಹಾಕೋದಲ್ಲ. ಒಬ್ಬರು ಕೇಳಿದರು, ಅದಕ್ಕೋಸ್ಕರ ಹೇಳಿದೆ. ಇನ್ನು ದಾನಗಳು, ಪೂಜೆಗಳು ಇದ್ರ ಬಗ್ಗೆನೂ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನಾನು ಪೂಜೆಗಳ ಬಗ್ಗೆ ತಿಳಿಸ್ತೀನಿ, ಯಾವ್ಯಾವ ಪೂಜೆಯನ್ನು ಮಾಡ್ಕೋಬೋದು ಅಂತ ಚಾತುರ್ಮಾಸದಲ್ಲಿ. ಆಮೇಲೆ ದಾನಗಳ ಪಟ್ಟಿ ಇದನ್ನೆಲ್ಲ ನಿಮಗೆ ತಿಳಿಸ್ಕೊಡ್ತೀನಂತೆ. ಇನ್ನು ರಂಗೋಲಿಗಳ ಬಗ್ಗೆ ನಿಮಗೆ ವೀಡಿಯೋಸ್ ಬೇಕು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಶೇರ್ ಮಾಡಿರ್ತೀನಿ, ನೋಡ್ಕೊಳ್ರಿ, ಚೆಕ್ ಮಾಡ್ಕೊಳ್ರಿ. ಲಾಸ್ಟ್ ಇಯರ್ ವೀಡಿಯೋಸ್ ನೋಡಿಕೊಂಡ್ರೆ ನಿಮಗೆ ನೀಟಾಗಿ ಎಲ್ಲ ಗೊತ್ತಾಗುತ್ತೆ ಸ್ನೇಹಿತರೆ. ಪ್ರತಿ ವರ್ಷವೂ ನಾನು ಹೇಳ್ತಾ ಬರ್ತಾಯಿದ್ದೀನಿ. ಹಾಗಾಗಿ ಈ ವರ್ಷ ನಾನು ರಂಗೋಲಿ ಅಂದರೆ ಚಾತುರ್ಮಾಸದೊಂದೇ ಹಾಕಿ ತೋರಿಸ್ದೆ, ಅದು ಇಂಪಾರ್ಟೆಂಟಾಗಿ ಎಲ್ಲರೂ ಹಾಕಬೇಕಾಗಿರೋದು, ಅದಕ್ಕೋಸ್ಕರ. ಮತ್ತು ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ. ಇನ್ನು ಚಾತುರ್ಮಾಸದ ಅಡುಗೆಗಳನ್ನು ತೋರಿಸ್ರಿ ಅಂತ ತುಂಬ ಜನ ಕೇಳ್ತಾ ಇರ್ತೀರ. ನನ್ನ ಕುಕ್ಕಿಂಗ್ ಚಾನಲಲ್ಲಿ ನಾನು ಎಲ್ಲ ಅಡುಗೆಗಳನ್ನು ತೋರಿಸ್ತೀನಿ. ಹಾಗಾಗಿ ನೀವು ಕುಕ್ಕಿಂಗ್ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ನಾನು ಯಾವುದೇ ಒಂದು ವೀಡಿಯೋಸ್ ಹಾಕಿದ್ರೂ ಇಮ್ಮಿಡಿಯೇಟಾಗಿ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಹಾಗಾಗಿ ನಿಮಗೆ ಅನುಕೂಲ ಆಗುತ್ತೆ. ಅಲ್ಲಿ ನಾನು ಚಾತುರ್ಮಾಸ್ಯದ ಅಡುಗೆಗಳನ್ನು ತೋರಿಸ್ತೀನಂತೆ, ಆಗಾಗ ನೋಡಿಕೊಂಡು ನೀವು ಮಾಡ್ಕೋಬೋದು. ಯಾರು ವ್ರತವನ್ನು ಮಾಡ್ತೀರೋ ಅವರು. ಅನವ್ರತದ ಅಡುಗೆಗಳಂತೂ ಹಾಕ್ತಾನೆ ಇರ್ತೀನಿ, ಮಧ್ಯೆ ಮಧ್ಯದಲ್ಲಿ ವ್ರತದ ಅಡುಗೆಗಳನ್ನು ಸಹ ತೋರಿಸ್ತಾ ಹೋಗ್ತೀನಿ. ಯಾಕಂದರೆ ದ್ವಾದಶಿ ದಿನ ದೇವ್ರ ನೈವೇದ್ಯಕ್ಕೆ ಬೇಕಾಗುತ್ತೆ. ದೇವ್ರ ನೈವೇದ್ಯಕ್ಕೆ ಮಾತ್ರ ವ್ರತದ ಅಡುಗೆನೇ ಬರೋದು ಈ 4 ತಿಂಗಳು. ಅನವ್ರತದ ಅಡುಗೆ ದೇವರಿಗೆ ನೈವೇದ್ಯ ಮಾಡೋ ಹಾಗಿಲ್ಲ. ಹಾಗಾಗಿ ಅದರಲ್ಲಿ ನೀವು ಚೆಕ್ ಮಾಡ್ಕೋಬೋದು. ಮತ್ತು ಇನ್ನೇನಾದರೂ ರಂಗೋಲಿ ವಿಷಯದಲ್ಲಿ ಡೌಟ್ಗಳಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ಹೇಳ್ತೀನಂತೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಪೂಜೆಗಳ ಬಗ್ಗೆ ತಿಳ್ಕೊಳ್ಳೋಣ, ಯಾವ್ಯಾವ ಪೂಜೆಗಳನ್ನು ನಾವು ಮಾಡ್ಕೋಬೋದು ಚಾತುರ್ಮಾಸದಲ್ಲಿ ಅಂತ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹರೇ ಶ್ರೀನಿವಾಸ.